ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ಚಿಕ್ಕಮಗಳೂರಿನಲ್ಲಿ ಆಯೋಜನೆಗೊಂಡಿರುವ ಗೌಡ್ತಿ ಪ್ರೀಮಿಯರ್ ಲೀಗ್ ಆಯೋಜನೆಗೆ ಆಯೋಜಕ ಸಚಿನ್ ಕೂಡ ಸಂತಸ ವ್ಯಕ್ತಪಡಿಸಿದ್ದಾರೆ. ಚಿಕ್ಕಮಗಳೂರಿನ ಟೈಗರ್ಸ್ ಕ್ಲಬ್ ಮೂಲಕ ರಾಜ್ಯಮಟ್ಟದ ಒಕ್ಕಲಿಗ ಸಮುದಾಯದ ಗೌಡ್ತಿ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಆಯೋಜಿಸಿದ್ದಾರೆ. ಈವರೆಗೂ ಮಹಿಳೆಯರಿಗೆ ಎಲ್ಲೂ ಕೂಡ ಟೂರ್ನಮೆಂಟ್ ಆಯೋಜಿಸಿರಲಿಲ್ಲ. ಹಾಗಾಗಿ ಇದೇ ಮೊದಲ ಬಾರಿಗೆ ಆಯೋಜಿಸಿದ್ದೇವೆ ಎಂದರು. ಚಿಕ್ಕಮಗಳೂರು ಒಂದರಲ್ಲೇ ಆಟಗಾರರು ಸಿಗುವುದು ಕಷ್ಟ ಅಂತ ರಾಜ್ಯದ ನಾನಾ ಭಾಗಗಳಿಂದಲೂ ಆಟಗಾರ್ತಿಯರು ಬರುತ್ತಿದ್ದು, ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲೇ ರಾಜ್ಯದ ನಾನಾ ಭಾಗಗಳಿಂದ ಬಂದ ಗೌಡ್ತಿ ಮಹಿಳೆಯರು ಬ್ಯಾಟಿಂಗ್ ಮಾಡಿ, ಬೌಲಿಂಗ್ ಮಾಡಿ ಮಿಂಚಲಿದ್ದಾರೆ. ಒಟ್ಟು ಎಂಟು ತಂಡಗಳು ಹೆಸರನ್ನ ನೋಂದಾಯಿಸಿಕೊಂಡಿದ್ದು, ಚಿಕ್ಕಮಗಳೂರಿನ ಐದು ತಂಡದ ಜೊತೆ ಬೆಂಗಳೂರು, ಮೈಸೂರು ಹಾಗೂ ಮಡಿಕೇರಿಯಿಂದಲೂ ತಂಡಗಳು ಭಾಗವಹಿಸಲಿದೆ ಎಂದರು.
ಮಹಿಳೆಯರಿಗೆ ಎಲ್ಲೂ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಆಗಿಲ್ಲ. ಸೊ ನಾವುಗಳು ಒಂದು ಕಾನ್ಸೆಪ್ಟ್ ಥಿಂಕ್ ಮಾಡಿ ಒಂದು ಕ್ರಿಕೆಟ್ ಚಿಕ್ಕಮಂಗ್ಳೂರಲ್ಲಿ ಹೋಸ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಚಿಕ್ಕಮಂಗ್ಳೂರಲ್ಲಿ ಪ್ಲೇಯರ್ಸ್ಗಳು ಇರಲ್ಲ ಅನ್ನೋದು ಗೊತ್ತು, ಯಾಕೆಂದರೆ ಕ್ರಿಕೆಟ್ ಮಹಿಳೆಯರು ಕಷ್ಟ ಆಡೋದು. ಸೊ ಹಾಗಾಗಿ ನಾವೇ ಎಲ್ಲ ಪ್ಲ್ಯಾನ್ ಮಾಡಿ ಒಂದು ಕಾನ್ಸೆಪ್ಟ್ ಕ್ರಿಯೇಟ್ ಮಾಡಿ ಸ್ಟೇಟಿಂದ ಪ್ಲೇಯರ್ಸ್ಗಳನ್ನ ಕರ್ಕೊಂಬರ್ಬೋದು ಅಂತ ಥಿಂಕ್ ಮಾಡಿ ಎಲ್ಲ ಟೀಮಲ್ಲೂ ಎಲ್ಲ ಸ್ಟೇಟೆಲ್ಲ ನಾವು ಪ್ರಮೋಟ್ ಮಾಡಿ ಟೀಸರ್, ಮಾರ್ಕೆಟಿಂಗ್ ಪೋಸ್ಟರನ್ನು ನಾವು ಪ್ರತಿಯೊಂದು ಸ್ಟೇಟ್ ಲೀಡರ್ಗಳನ್ನ ಮತ್ತು ಸ್ಟೇಟ್ಗಳನ್ನ ಎಲ್ಲ ಡಿಸ್ಟಿಕ್ಗಳನ್ನ ತಲುಪಿ ನಾವು ಪ್ರಮೋಟ್ ಮಾಡಿ ಪ್ಲೇಯರ್ಸ್ಗಳು ಹೊರಗಡೆಯಿಂದೆಲ್ಲ ಬಂದು ಈಗ ಒಟ್ಟು ಎಂಟು ತಂಡಗಳು ಆಗಿದೆ. ಚಿಕ್ಕಮಗಳೂರಲ್ಲಿ ಸ್ಥಳೀಯರಿಗೆ ಪ್ರೋತ್ಸಾಹಿಸಬೇಕು ಅಂತೇಳಿ ಒಟ್ಟು ಐದು ತಂಡಗಳು ಚಿಕ್ಕಮಂಗ್ಳೂರಲ್ಲಿ ಆಗಿದೆ. ಮತ್ತು ಹೊರಗಡೆಯಿಂದ ಇದು ಮಡಿಕೇರಿ, ಬೆಂಗಳೂರು ಮತ್ತು ಮೈಸೂರು ಟೋಟಲ್ ಎಂಟು ತಂಡಗಳಿದ್ದಾವೆ. ಇದನ್ನು ನಾವು ಮೊದಲನೇದಾಗಿ ಎರಡು ದಿನಾಂಕ ಚೇಂಜ್ ಆಗಿದೆ. ನವಂಬರ್ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಕ್ಕೆ ಅನೌನ್ಸ್ ಮಾಡಿದ್ವಿ. ಆ ಟೈಮಲ್ಲಿ ಮಳೆ ಕಾರಣದಿಂದ ಪೋಸ್ಟ್ಪೋನ್ ಮಾಡಿದ್ವಿ. ಮತ್ತು ಡಿಸೆಂಬರ್ ಇಪ್ಪತ್ತೊಂದು ಇಪ್ಪತ್ತೆರಡು ಅಂತ ಮಾಡಿದ್ವಿ. ಆವಾಗಲೂ ಚಂಡಲ್ ಫೆಂಡಲ್ ಚಂಡಮಾರುತ ಅಂತ ಅಟ್ಯಾಕ್ ಆಗ್ತಾ ಇದೆ ಅಂತ ನಮಗೆ ಮೆಸೇಜ್ ಬಂದಿತ್ತು. ಸೊ ಅದನ್ನು ಪೋಸ್ಟ್ಪೋನ್ ಮಾಡಿ ಈಗ ಒಂದು ಇಯರ್ ಎಂಡ್ ಫನ್ ಇರುತ್ತೆ, ಎಲ್ಲರೂ ಒಂದು ಕ್ರಿಸ್ಮಸ್ ಮತ್ತು ಮಕ್ಕಳಿಗೆ ರಜೆ ಇರುತ್ತೆ. ಈಗ ಆ ಥರ ಒಂದು ಕಾನ್ಸೆಪ್ಟ್ ಇಟ್ಟು twenty eight twenty nine final ಮಾಡಿದ್ದೀವಿ. ಸೊ ಪ್ರಿಪ್ರೇಷನ್ ಎಲ್ಲ ನೀವು ನೋಡ್ತಾ ಇದ್ದೀರಾ ಈಗ ಹೇಗಾಗಿದೆ ಅಂತ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಒಟ್ಟು ಎಂಟು ತಂಡಗಳು ಭಾಗವಹಿಸ್ತಾ ಇದ್ದಾವೆ. ಬೆಂಗಳೂರು, ಮೈಸೂರು ಮತ್ತು ಮಡಿಕೇರಿ, ದೊಡ್ಡಮಾಗರಳ್ಳಿ, ಕಾರೆಮನೆ, ಚಿಕ್ಕಮಗಳೂರು, ಮೂಡಿಗೆರೆ ಮತ್ತು ಬಾಳೆಹೊನ್ನೂರು ಅಂತ ಒಟ್ಟು ಎಂಟು ತಂಡ ಬರ್ತಾ ಇದೆ. ಲೀಗ್ ಮಾದರಿಯಲ್ಲಿ ನಡೆಯುತ್ತೆ. ಪ್ರಥಮ ಬಹುಮಾನ ಒಂದು ಲಕ್ಷ ಇರುತ್ತೆ, ದ್ವಿತೀಯ ಎಪ್ಪತ್ತು, ತೃತೀಯ ಐವತ್ತು ಮತ್ತು ಚತುರ್ಥ ಇಪ್ಪತ್ತೈದು ಇದೆ ಆಕರ್ಷಕ ಟ್ರೋಫಿ ಜೊತೆ. ಈ ಕ್ರಿಕೆಟ್ ಜೊತೆ ನಾವು ಒಂದು ಬೇರೆಯೂ ಕಾನ್ಸೆಪ್ಟ್ ಎಲ್ಲ ಇಟ್ಟಿದ್ದೀವಿ. ಅಂದರೆ ಕಾಫಿ ಬೋರ್ಡ್ ಅವರು ಫ್ರೀ ಕಾಫಿ ಕೊಡ್ತಾ ಇದ್ದಾರೆ. ಇದರಿಂದ ನಮ್ಮ ಕಾಫಿ ಪ್ರಮೋಟ್ ಆಗ್ತಾ ಇದೆ ಚಿಕ್ಕಮಗಳೂರು ಕಾಫಿನ. ಹಾಗೆ ನಮ್ಮ ಒಂದು ಕಮ್ಯುನಿಟೀಲಿ ಯಾರು ಒಂದು ಅಚೀವ್ಮೆಂಟ್ ಮಾಡಿದವ್ರನ್ನ ಇಲ್ಲಿ ನಾವು ಸ್ಟೇಜಲ್ಲಿ ಕರೆದು ಒಂದು ಗುರುತಿಸ್ ಗುರುತಿಸ್ತಾ ಇದ್ದೀವಿ. ಹಾಗೆ ಇದು ಪ್ರವಾಸೋದ್ಯಮ ಇಲಾಖೆಯವ್ರು ನಮ್ಮ ಜೊತೆ ಸೇರಿ ಟೂರಿಸಮ್ ಪ್ಲೇಸಸ್ನ ನಾವು ಪ್ರಮೋಟ್ ಮಾಡ್ತಾ ಇದ್ದೀವಿ. ಇನ್ನು ಎರಡು ಮೂರು ದಿನ ಚಿಕ್ಕಮಂಗ್ಳೂರಲ್ಲಿ ಒಂದು ಕ್ರಿಕೆಟ್ ಹಬ್ಬ ನಡೆಯುತ್ತೆ.
ಒಂದು ಐದರಿಂದ ಹತ್ತು ಸಾವಿರ ಜನನ ಈಗ ಆಲ್ರೆಡಿ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದೀವಿ ನಾವು. ಎಲ್ಲ ಕಡೆಯಿಂದನೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಸ್ಟೇಟ್ ಲೀಡ್ರ್ಗಳು ಬರ್ತಾ ಇದ್ದಾರೆ, ಸ್ವಾಮೀಜಿಯವ್ರು ಬರ್ತಾ ಇದ್ದಾರೆ ನಾಳೆ ಉದ್ಘಾಟನೆಗೆ. ಮತ್ತು ನಾ ಸಂಡೇ ಈವ್ನಿಂಗು ಒಂದು ಸಮಾರೋಪ ಕಾರ್ಯಕ್ರಮ ಇದೆ. ಸಮಾರೋಪ ಕಾರ್ಯಕ್ರಮಕ್ಕೆ ಗಣ್ಯ ಗಣ್ಯರೆಲ್ಲ ಆಗಮಿಸ್ತಾ ಇದ್ದಾರೆ. ನಾವೆಲ್ಲರೂ ರೀಚ್ ಮಾಡಿದ್ದೀವಿ. ಇದೊಂದು ನಾಲ್ಕು ಜನ ಒಂದು ಶ್ರಮ ವಹಿಸಿ ಟೈಗರ್ಸ್ ಕ್ಲಬ್ ಅಂತ ಒಂದು ಕ್ಲಬ್ಬನ್ನು ರಚನೆ ಮಾಡಿ.
ಒಕ್ಕಲಿಗ ಮಹಿಳೆಯರಿಗಾಗಿ ಆಯೋಜಿಸಿರುವ ಗೌಡ್ತಿ ಪ್ರೀಮಿಯರ್ ಲೀಗ್ನಲ್ಲಿ ಪಾಲ್ಗೊಳ್ಳುವ ಮೂಲಕ ಒಕ್ಕಲಿಗ ಮಹಿಳೆಯರು ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಮಹಿಳಾ ತಂಡದ ಆಟಗಾರರು ಗೌಡ್ತಿಯರಿಗೆ ಮನವಿ ಮಾಡಿದ್ದಾರೆ. ಇದೇ ವೇಳೆ ಮೂಡಿಗೆರೆ ಲೆಜೆಂಡ್ಸ್ ಟೀಮ್ ಆಟಗಾರ್ತಿ ಭಾರತಿ ಅರವಿಂದ್ ಮಲ್ನಾಡ್ ಟಿವಿ ಜೊತೆ ಮಾತನಾಡಿ, ಒಂಬತ್ತು ಜನ ಮೂಡಿಗೆರೆಯವರೇ, ಹುಡುಗಿಯರು ಯಾರೂ ಇಲ್ಲ, ಎಲ್ಲ ಮಹಿಳೆಯರೇ, ನಾಲ್ಕೈದು ಜನ ಹೊರಗಿನವರು ಬಂದಿದ್ದಾರೆ. ನಮ್ಮ ಟೀಮ್ ಚೆನ್ನಾಗಿದೆ, ನಮಗಾಗಿಯೇ ಆಯೋಜನೆ ಮಾಡಿರುವುದು ತುಂಬಾ ಖುಷಿಯಾಗಿದೆ. ನಾವೇ ಗೆಲ್ಲೋದು, ಕಪ್ ನಮ್ದೇ ಅಂತ ಆಟ ಆಡೋಕೆ ಉತ್ಸುಕರಾಗಿದ್ದಾರೆ.
ರವೀಂದ್ರ ಅಂತ, ಮೂಡಿಗೆರೆ ವರಾಹಿ ಮೂಡಿಗೆರೆ ಲೆಜೆಂಡ್ಸ್ ಟೀಮಿಂದ. ನಾವು ಒಂಬತ್ತು ಜನ ಮೂಡಿಗೆರೆಯವರು, ಎಲ್ಲ ಮಹಿಳೆಯರೇ, ಹುಡುಗಿಯರು ಯಾರೂ ಆಡ್ತಾ ಇಲ್ಲ. ಹೊರಗಡೆಯಿಂದ ನಾವು ಫ್ರಾಂಚೈಸಿ ಇದು ತೊಗೊಂಡು ಬಂದಿದ್ದಾರೆ. ಐಕಾನ್ ಪ್ಲೇಯರ್ಸ್ ಆರು ಜನ ತೊಗೊಂಡಿದ್ದೀವಿ. ನಮ್ಮ ಟೀಮ್ ಚೆನ್ನಾಗಿದೆ, ಚೆನ್ನಾಗಿ ಆಡ್ತಾ ಇದ್ದೀವಿ. ಬಟ್ ನಾವು ಕ್ರಿಕೆಟ್ ಇದೆ ಫಸ್ಟ್ ಟೈಮ್ ಆಡ್ತಾ ಇರೋದು. ನಾವು ಥ್ರೋಬಾಲು ಸ್ಟೇಟ್ ಲೆವೆಲೆಲ್ಲ ಆಡ್ತಾ ಇದ್ವಿ, ಥ್ರೋಬಾಲ್ ಆಡ್ತಾ ಇದ್ವಿ, ಕ್ರಿಕೆಟ್ ಆಡಿರಲಿಲ್ಲ. ಹಾಗೆ ಮಕ್ಕಳಿಗೆ ಬಾಲಿಂಗ್ ಮಾಡೋದು, ಮಗನಿಗೆ ಹಾಗೆ ಮಾಡ್ತಾಯಿದ್ವಿ, ಬಿಟ್ಟರೆ ನಾವು ಆಡಿರಲಿಲ್ಲ. ಇವಾಗ ತುಂಬ ಖುಷಿ ಆಗ್ತಾಯಿದೆ ನಮ್ಮ ಮಹಿಳೆಯರು ಕ್ರಿಕೆಟ್ ನಡೆಸ್ತಾ ಇರೋದು. ನಾವು ಎರಡು ತಿಂಗಳಿಂದ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಆಡ್ತಾಯಿದ್ದೀವಿ. ನಾವು ಗೆಲ್ತೀವಿ, ನಾವೇ ಫಸ್ಟ್ ಅಂತ, ನಾವೇ ಕಪ್ ಹೊಡಿತೀವಿ ಮೂಡಿಗೆರೆ ವರಾಹಿ ಲೆಜೆಂಡ್ಸ್ ಅಂತ ಅಂದ್ಕೊಂಡಿದ್ದೀವಿ.
ಒಂದು ಚಿಕ್ಕಮಂಗ್ಳೂರಲ್ಲಿ ಈಗೇನು C G P L cricket match ಆಯೋಜನೆ ಮಾಡಿದ್ದಾರೆ. ಇದು ನಮ್ಮ ಒಕ್ಕಲಿಗರ ಮಹಿಳೆಯರಿಗೋಸ್ಕರ ಮಾಡಿರುವಂಥದ್ದು. ಇದು ನನಗೆ ಗೊತ್ತಿರೋಂಗೆ ಇದು ಮೊದಲನೇ ಬಾರಿ ಚಿಕ್ಕಮಂಗ್ಳೂರಲ್ಲಿ ನಡೀತಾ ಇರೋದು. ಆದಷ್ಟು ಜನ ಮಹಿಳೆಯರು ಇದರ ಸದುಪಯೋಗನ ಪಡ್ ಪಡ್ಕೋಬೇಕು. ಇಂಥ ಅವಕಾಶಗಳು ಎಲ್ಲ ಟೈಮಲ್ಲೂ ಸಿಗೋದಿಲ್ಲ. ಸಿಕ್ಕಿದಂಥ ಟೈಮಲ್ಲಿ ನಾವು ಇದನ್ನು ಉಪಯೋಗಿಸ್ಕೋಬೇಕು. ನಮ್ಮ ಸಚಿನ್ ತಂಡದವರು ಈ ಕ್ರಿಕೆಟ್ ಪಂದ್ಯಾವಳಿಯನ್ನು ತುಂಬ ಶ್ರದ್ಧೆಯಿಂದ ಕಷ್ಟಪಟ್ಟು ಇದನ್ನು ಪ್ರಾಯೋಜನ ಮಾಡಿದ್ದಾರೆ. ಮತ್ತು ಎಲ್ಲ ನಮ್ಮ ಒಕ್ಕಲಿಗರ ಏನು ಪುರುಷರು ನಮಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಇದು ಒಳ್ಳೆಯ ರೀತಿಯಲ್ಲಿ ನಡೆಯುತ್ತೆ ಅಂತ ಹೇಳಿ ನಾವು ಆಶಾಭಾವನೆಯಿಂದ ಇದ್ದೀವಿ. ಎಲ್ಲರಿಗೂ ಮತ್ತೊಮ್ಮೆ ನಾವು ಥ್ಯಾಂಕ್ಸನ್ನು ಹೇಳ್ತೀವಿ, ಇದನ್ನು ನಮಗೆ ಅವಕಾಶವನ್ನು ಮಾಡಿಕೊಟ್ಟಂಥದ್ದಕ್ಕೆ. ನಾವು ಕೂಡ ಒಂದು ಟೀಮ್ ಮೂಡಿಗೆರೆಯಿಂದ ಕಾಫಿನಾಡು ಮಹಿಳಾ ಒಕ್ಕಲಿಗರ ಸಂಘ ದಿಂದ ವಾರಾಹಿ ಅಂತ ಹೇಳಿ ಒಂದು ಟೀಮ್ನ ಮಾಡ್ಕೊಂಡು ಅದನ್ನು ಪ್ರತಿನಿಧಿಸ್ತಾ ಇದ್ದೀವಿ..